Hi hello friends, welcome back to the channel. ಇವತ್ತಿನ ರೆಸಿಪಿ ಬಂದು ಅಲಸಂದೆ ಕಾಳಿನ ವಡೆ ಅಥವಾ ತಡ್ನಿ ಕಾಳಿಂದ ಬೇಳೆಯ ವಡೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ತಡ್ನಿ ಕಾಳು ಅಥವಾ ಅಲಸಂದೆ ಕಾಳು ಅಂತ ಅಂತಾರಲ್ಲ, ಆ ತಡ್ನಿ ಕಾಳನ್ನ ನಾನು ಬೇಳೆ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದನ್ನು ನಾನು ತ್ರೀ ಅವರ್ಸ್ ನೆನೆಸಿದ್ದೀನಿ. ಇದಕ್ಕೆ ನಾನು ಒಂದಿಡೀ ಕಡಲೆಬೇಳೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ತರ್ತರಿಯಾಗಿ ರುಬ್ಕೊಳ್ಳೋಣ. ವಡೆಗೆ ಮಸಾಲೆ ರುಬ್ಕೋಬೇಕಲ್ಲ, ಸೊ ಅದಕ್ಕೆ ಸಾಮಗ್ರಿ ನೋಡೋಣ. ನಾಲ್ಕರಿಂದ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಶುಂಠಿ, ಒಂದು ಈರುಳ್ಳಿ, ಒಂದು ಐದಾರು ಒಣಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ. ಇದನ್ನು ರುಬ್ಬಿಕೊಳ್ಳೋಣ. ಈಗ ಇಲ್ಲಿ ನೋಡಿ, ನಾನು ತರ್ತರಿಯಾಗಿ ಒಂದು ಕಡೆ ತಡ್ನಿಕಾಳು ಇದನ್ನು ರುಬ್ಕೊಂಡಿದ್ದೀನಿ, ಮಸಾಲಾನ ರುಬ್ಕೊಂಡಿದ್ದೀನಿ, ಈರುಳ್ಳಿಯನ್ನು ತಗೊಂಡಿದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ನುಗ್ಗೆ ಸೊಪ್ಪನ್ನು ಸ್ವಲ್ಪ ತಗೊಂಡಿದ್ದೀನಿ. ಸೊ ಈಗ ಇದನ್ನೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ತಡ್ನಿಕಾಳು ರುಬ್ಕೊಂಡಿದ್ವಲ್ಲ, ಸೊ ಅದಕ್ಕೆ ನಾವು ರುಬ್ಬಿದ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಸಿಮೆಣಸಿನ್ಕಾಯಿ ಖಾರಕ್ಕೆ. ಇಲ್ಲಿ ಐದರಿಂದ ಆರು ಈರುಳ್ಳಿಯನ್ನು ಸಣ್ಣದಾಗೆ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ನೋಡಿ ಸೊಪ್ಪುಗಳಿತ್ತಲ್ಲ, ಸೊ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ನುಗ್ಗೆ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವೆಲ್ಲವನ್ನು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ, ಕಾಲು ಚಮಚದಷ್ಟು, ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಇದನ್ನು ಕಲಿಸ್ಕೋಬೇಕು. ಈಗ ಇದಾಗಿದೆ. ಸೊ ಇನ್ನೊಂದು ಕಡೆ ನಾನು ಬಾಣಲಿನಲ್ಲಿ ಎಣ್ಣೆನ ಕಾಯಕ್ಕಿಟ್ಟಿದ್ದೆ. ಸೊ ಈಗ ವಡೆಯನ್ನು ತಟ್ಟಿ ಹಾಕ್ಕೊಳ್ಳೋಣ. ಈಗ ಒಂದೊಂದೇ ಒಂದೊಂದೇ ಆಗಿ ವಡೆಯನ್ನು ಮುಚ್ಚಾಕೊಳ್ಳೋಣ. ಎರಡೂ ಕಡೆ ಅದು ಬೇಯಬೇಕು.
ತಣ್ಣಿ ಕಾಳನ್ನ ಬರೀ ಸಾಂಬಾರಿಗೆ ಮಾತ್ರ, ಕರಿಗಳಿಗೆ ಮಾತ್ರ ಅಲ್ಲ. ಸೊ ಈಗ ಇದನ್ನು ಬೇಳೆ ಮಾಡಿಕೊಂಡು ಒಂದು ಒಳ್ಳೆ ಟೇಸ್ಟಿಯಾದ ಸ್ಪೈಸಿಯಾದ ವಡೆನೂ ಕೂಡ ಮಾಡ್ಬೋದು ಅಂತ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸೊ ಈ ರೀತಿಯಾಗಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ವೆರಿ ಆ್ಯಂಡ್ ಟೇಸ್ಟಿಯಾಗಿ evening snaks ಗೆ ಇದನ್ನು ಪ್ರಿಪೇರ್ ಮಾಡ್ಬೋದು. ಸೊ ಇದಾಗಿದೆ, ಈಗ ಇದನ್ನು ಎತ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಅಲಸಂದೆ ಕಾಳು ಅಥವಾ ತಡ್ನಿ ಕಾಳು ಬೇಳೆನ ವಡೆನ ಹೇಗೆ ಮಾಡೋದು ಅಂತ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.